ನನ್ನ ಹೆಸರು ದೀಪಾ ಅಂತ. ನಾವು ಕೆ ಆರ್ ಪುರಮಿಂದ ಬರ್ತಾ ಇದ್ದೀವಿ. ಸೊ ಫಸ್ಟ್ ಆ್ಯಕ್ಚುಲಿ ನಾವು ಹೊಸೂರ್ಗೆ ಹೋಗೋಣ ಅಂತ, ಕ್ರ್ಯಾಕರ್ಸ್ಗಂತ ಬಂದಿದ್ವಿ, ಹೊಸೂರ್ಗೆ ಹೋಗೋಣ ಅಂತ. ಸೊ ನೈಟ್ ನಮ್ಗೆ ಈ ಥರ ವಾಟ್ಸಪ್ಪಲ್ಲಿ ಚಾಟ್ ಮಾಡುವಾಗ ಈ ಥರ ಒಂದು ಹೋಲ್ಸೇಲ್ ಅಂಗಡಿ ಇದೆ ಅಂತ ಗೊತ್ತಾಯಿತು. ಸೊ ಇಲ್ಲಿ ಬಂದು ನೋಡಿದ್ವಿ, ನಮ್ಗೆ ಐಟಮ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಪ್ರೈಸ್ ಎಲ್ಲ ರೀಸ್ನಬಲ್ ಪ್ರೈಸಾಗಿ ಕೊಡ್ತವ್ರೆ. ನೈಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಮತ್ತು ಹೋಲ್ ಬಿಲ್ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತವ್ರೆ. ಐಟಮ್ಸ್ ಎಲ್ಲ ಡಿಫ್ರೆಂಟ್ ವೆರೈಟೀಸ್ ಇದೆ, ನನ್ಗೆ ತುಂಬ ಇಷ್ಟ ಆಯಿತು. ನಾವು ನಮ್ಮ ಬಿಲ್ಲೆಲ್ಲ ಸೇರಿ ಫಿಫ್ಟೀನ್ ತೌಸಂಡ್ ಮಾಡಿ ತಗೊಂಡು ಹೋಗ್ತಾ ಇದ್ವಿ. ಹ್ಞೂ, ಇವರು ನನ್ನ ಫ್ರೆಂಡು. ಆಯಿತು, ತುಂಬ ಖುಷಿ ಆಯಿತು ನಮಗೆ. ಮಕ್ಳಿಗೂ ವೆರೈಟೀಸ್, ಡಿಫ್ರೆಂಟ್ ವೆರೈಟೀಸ್ ಇದೆ ತಗೊಳಕ್ಕೂ. ಅವ್ರು ಬಂದರೆ ಇನ್ನೂ ಅಷ್ಟು ಮಾಡ್ಬೋದು. ನಾವು ಬಂದಿರೋದಕ್ಕೆ ಇಷ್ಟ ಆಯಿತು. ಅವ್ರು ಬಂದಿದ್ದರೆ ಇನ್ನೂ ಎರಡು ಮೂರು ಟ್ರಾಲಿನೇ ಫುಲ್ ಬುಕ್ ಆಗ್ತಾಯಿತ್ತು.
ಬೇರೆಯವ್ರಿಗೆ ಏನು ಹೇಳ್ತೀರಾ ಮೇಡಮ್? ಬೇರೆಯವ್ರಿಗೆ
ಹಾಂ, ಬಂದು ನೋಡಿ, ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ವೆರೈಟಿ ವೆರೈಟಿ ಐಟಮ್ಸ್ ಇದೆ. ನಾ ನಾವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕನ್ನ ಜಾಸ್ತಿ ತುಂಬ ವೆರೈಟೀಸ್ ಇದೆ. ಮಕ್ಕಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಸ್ಪಾರ್ಕಲ್ಸ್ ಅಂತೂ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಬಂದು ನೋಡಿ, ತಗೊಳ್ಳಿ ಇಲ್ಲಿ.
ಕಳಿಸಿ.
ಸರ್, ಬೋಧನಾ ಹೊಸಳ್ಳಿ, ಅಣ್ಗೊಂಡಳ್ಳಿ ಹೋಬಳಿ, ಸಮೇತಹಳ್ಳಿ ಪೋಸ್ಟ್, ಲಕ್ಷ್ಮೀ ಟ್ರೇಡರ್ಸ್ ಅಂತಂದರೆ ಈ ಏರಿಯಾದಲ್ಲಿ ಒಳ್ಳೆಯ ಹೆಸರು ಸರ್.
ಲಕ್ಷ್ಮೀ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಸರ್, ಮೂವತ್ತ್ನಾಲ್ಕನೇ ವರ್ಷ ಸರ್ ಇದು. ಈ ಏರಿಯಾದಲ್ಲೆಲ್ಲ ನನ್ನದೇ ಹಳೆ ಅಂಗಡಿ. ಆಮೇಲೆ ಒಳ್ಳೆ ಹೆಸರು ಮಾಡಿದೆ. ನಾನು ಇನ್ನೊಂದು ಫ್ರಾಡ್ ಐಟಮ್ ಮಾರಲ್ಲ. ಇರೋದ್ರಲ್ಲಿ ಹೇಳ್ತೀನಿ. ಅಕಸ್ಮಾತ್ ಏನಾದ್ರು ಕಂಪ್ಲೇಂಟ್ ಕಂಪ್ನಿ ಕಡೆಯಿಂದಲೇ ಅವನ ಟೈಮ್ ಕಂಪ್ಲೇಂಟ್ ಮಾಡಿದ್ರೆ, ಮೇಡಮ್ ಇದು ಕಂಪ್ಲೇಂಟ್ ಇದೆ ಬೇಡ ಸರ್, ಇದು ಕಂಪ್ಲೇಂಟ್ ಇದೆ ಬೇಡ, ಆ ಥರ ಎಲ್ಲ ಹೇಳ್ತೀವಿ ನಾವು. ಹಂಗಾಗಿ ನನ್ನ ಅಂಗಡಿ ಸುಮಾರು ಜನ ಸುಮಾರು ಜನ ಸುಮಾರು ಕಡೆಯಿಂದ ಕೇಳಿಗೆ ಬರ್ತಾರೆ.
ಏನು ಸರ್, ಸಿಕ್ಕಾಪಟ್ಟೆ ಆಫರ್ ಕೊಡ್ತಾ ಇದ್ದಾರೆ ಅಂತ ತುಂಬ ಜನ ತುಂಬ ಹೋಗಿದ್ದಾರೆ.
ಅಂದರೆ ನಮ್ಮ ಕಷ್ಟೇ ಸಾಕು ಸರ್. ಸುಮ್ಮನೆ ಜನಗಳನ್ನ ಯಾಮಾರಿಸಿ ಜನಗಳನ್ನ ಯಾಮಾರಿಸಿ ತಿನ್ನೋಂಥ ಮೋಸ ಮಾಡಿ ತಿನ್ನೋದು ಬೇಡ. ಸಿಕ್ಕೋದ್ರಲ್ಲಿ ಸ್ವಲ್ಪ ಸಾಕು, ಹೆಚ್ಚಿಗೆ ಲಾಭ ಮಾಡೋಣ. ಅಂದರೆ ಇವಾಗ ಹತ್ತು ಹತ್ತು ಗಿರಾಕಿ ಬಂದು ಹತ್ತತ್ತು ರೂಪಾಯಿ ಮಾಡೋ ಬದಲು ಒಬ್ಬೊಬ್ಬರ ಹತ್ರ ಒಂದೊಂದು ರೂಪಾಯಿ ಮಾಡಿದ್ರೆ ಸಾವಿರ ಜನ ಬರ್ತಾರೆ.
ಖಂಡಿತ.
ಅದಕ್ಕೋಸ್ಕರ ನಾವು ಈ ಥರ.
ಏನು ಸರ್, ಏನೇನು ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಸರ್ ಇದು cash standard?
Sir, standard original M R P ಅಂದರೆ ಒರಿಜಿನಲ್ ಎಮ್ ಆರ್ ಪಿ ಸುಮ್ ತುಂಬ ಜನ ಹಾಕಲ್ಲ. ಆ ಎಮ್ ಆರ್ ಪಿ ನೂರು ರೂಪಾಯಿ ಇದ್ದರೆ ಇವರು ನೂರ ಇಪ್ಪತ್ತು, ನೂರ ಐವತ್ತು ಆ ಥರ ಹಾಕ್ಬಿಟ್ಟು ತಿರುಗಿ ಸ್ಟಿಕ್ಕರ್ ಹಾಕ್ತಾರೆ. ನಾವು ಹಂಗೆ ಹಾಕಲ್ಲ. ಒರಿಜಿನಲ್ ಎಮ್ ಆರ್ ಪಿ ಏನಿರ್ತದೋ ಅದ್ರ ಮೇಲೇ ನಾವು ಬಾರ್ಕೋಡ್ ಸ್ಟಿಕ್ಕರ್ ಮಾಡ್ತೀವಿ. ಇಷ್ಟಂತ ನೈ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟು, ಟೋಟಲ್ ಮೇಲೆ cash discount ten percent discount. Others Krishna ಬೇರೆ ಎಲ್ಲ ನೈಂಟಿ ಪರ್ಸೆಂಟ್ ಡಿಸ್ಕೌಂಟ್, ಟೋಟಲ್ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಅದಕ್ಕೆ ಫುಲ್ ಖುಷಿ ಹುಡುಗರ್ಕ, ಅಂದರೆ ಬಂದವ್ರ್ಕ. ಸರ್
ಕೆಲವು ಇಬ್ರು ಕೆಲವ್ರು ಹೇಳ್ತಾ ಇದ್ರು ಎಲ್ಲಾ ತರ ಐಟಮ್ ಸಿಗುತ್ತೆ ಅಂತ.
ಸರ್ ಎಲ್ಲ ಥರ ಐಟಮ್ ಇದೆ ನಮ್ಮ ಹತ್ರ. ಆಮೇಲೆ ನಾನು ಇರೋದ್ರಲ್ಲಿ ಗುಡ್ ಕ್ವಾಲಿಟಿ, ಇರೋದ್ರಲ್ಲಿ ಗುಡ್ ಕ್ವಾಲಿಟಿ. ಆಮೇಲೆ ಕೃಷ್ಣ ಬ್ರ್ಯಾಂಡ್ ಹೆಂಗೆ ಅಂತ ಎಲ್ಲರಿಗೂ ಗೊತ್ತು. ಅದು ಕೃಷ್ಣ ಬ್ರ್ಯಾಂಡಲ್ಲಿ ಮಾರ್ಜಿನ್ ಕಮ್ಮಿ ಅಂದ್ಬಿಟ್ಟೆ ಕೃಷ್ಣ ಬ್ರ್ಯಾಂಡ್ ಯಾರೂ ಹಾಕಲ್ಲ. ಅಂದರೆ ಅದು ಒಳ್ಳೆ ಕ್ವಾಲಿಟಿ, ರೇಟ್ ಕಮ್ಮಿ ಕೊಡಲ್ಲ ಅವರು. ಇರೋದ್ರಲ್ಲಿ ಪರವಾಗಿಲ್ಲ.
ಆದ್ರೆ ನೀವು ಹಾಕಿದಿರಿ,
ಆದರೂ ನಾವು ನಮ್ಮ ಅಂಗಡಿಯಲ್ಲಿ ಲೆಕ್ಕ ಹಾಕಿದ್ರೆ ಲೋಕಲ್ಗಿಂತ ನಮ್ಮದೇ ಕಮ್ಮಿ ಪ್ರೈಸು. ಅಂದರೆ ನಾವು ಕಮ್ಮಿ ಲಾಭ ಇಕ್ತೀವಲ್ಲ, ಅದಕ್ಕೋಸ್ಕರ ನಮ್ಮದು ಕಮ್ಮಿ ಪ್ರೈಸು ಜಾಸ್ತಿ ಓಡ್ತದೆ.
ಜಾಸ್ತಿ ಓಡ್ತದೆ.
ಹಂಗಾಗಿ ಇರೋದ್ರಲ್ಲಿ ಚೆನ್ನಾಗಿ ನಡೀತಾ ಇದೆ ಸರ್, ಚೆನ್ನಾಗಿ ನಡೆಸ್ತೀವಿ.
ಯಾವ್ಯಾವ ಪಟಾಕಿಗಳು ಸಿಗುತ್ತೆ ಅಂತ ಅದೇ ಹೇಳ್ಬೇಕು ಸರ್ ಮೇನು.
ಸರ್, ಎಲ್ಲ ಫ್ಲವರ್ ಪಾಟು, ಚಕ್ರ, ಈ ಶವರ್ಗಳು, ಶವರಲ್ಲೇ ಒಂದು ಏಳೆಂಟು ಥರ ಇದೆ, ಫ್ಲವರ್ ಪಾಟಲ್ಲಿ ಒಂದು ಐವತ್ತು ಥರ ಇದೆ, ಶಾರ್ಟ್ಸು ಒಂದು ನೂರು ಥರ ಇದೆ ಶಾರ್ಟ್ಸು, ರ್ಯಾಕೆಟಲ್ಲಿ ಒಂದು ಐವತ್ತು ಅರವತ್ತು ಥರ ರ್ಯಾಕೆಟ್ ಇದೆ. ಆಮೇಲೆ ಟಿಂಕ್ಲಿಂಗ್ ಸ್ಟಾರ್ ಅಂತೆ, ಶವರ್ಗಳು ಪ್ರತಿಯೊಂದು ಸರ್ ಬಾಯಲ್ಲೇ ಹೇಳೋಕ್ಕಾಗಲ್ಲ, ಅಷ್ಟೊಂದು ವೆರೈಟಿ ಇದೆ.
ಪ್ರತಿಯೊಂದು ಸಿಗುತ್ತೆ. ಅಷ್ಟೊಂದು ಐಟಮ್.
ಮಿನಿಮಮ್ ಒಂದು ನನಗೆ ತಿಳಿದ ಮಟ್ಕ ಒಂದು ಐನೂರು ವೆರೈಟಿ ಇರ್ಬೋದು ಸರ್, ಅಷ್ಟು ವೆರೈಟಿ ಇರ್ಬೋದು
ಏನು ಹೇಳಕ್ಕೆ ಇಷ್ಟ? ಎಷ್ಟೊತ್ತಿಂದ ಎಷ್ಟೊತ್ತಿದೆ?
ಸರ್. ಟೈಮಿಂಗು ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ, ಒಂಬತ್ತು ಒಂಬತ್ತುವರೆ. ಈ ಹಬ್ಬ ಟೈಮಲ್ಲ, ಸ್ವಲ್ಪ ಯಾರೋ ಬಂದಿರ್ತಾರೆ, ಸ್ವಲ್ಪ ಲೇಟ್ ಆಗ್ಬೋದು, ಹಂಗಾಗಿ ಇನ್ನೊಂದು ಅರ್ಧ ಅವರ್ ಎಕ್ಸ್ಟ್ರಾ ತೆಗಿತೀವಿ. ಹಾಂ, ಒಂಬತ್ತು ಗಂಟೆ ಮಿನಿಮಮ್ ಟೈಮ್ ನಮ್ಮದು
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಸಾಕಷ್ಟು ಜನ ಬರ್ತಾ ಇದ್ದಾರೆ, ಇನ್ನೂ ಏನಾದರೂ ಹೊಸ ಮಾಹಿತಿ,
ಸರ್. ಉತ್ತಮ ಮಾಹಿತಿ ಅಂತಂದರೆ ಪಟಾಕಿ ತಗೊಂಡೋಗೋದು ಹೆಚ್ಚಲ್ಲ, ಮಕ್ಕಳ ಹತ್ರ ನಿಂತು ಒಡಿಸಿ, ಸೇಫ್ಟಿ ಕಾಪಾಡಿ, ಬೇರೆಯವ್ರಿಗೆ ತೊಂದರೆ ಮಾಡಬೇಡಿ, ಆದಷ್ಟು ಗಾಗಲ್ಸ್ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಪಟಾಕಿ ಹೊಡೆಸಿ.
ಖುಷಿ ಹಂಚ್ಕೊಳ್ಳಿ.
ನಾನು ಇಷ್ಟೇ ಹೇಳೋದು ಸರ್. ಯಾರಿಗೇನು ತೊಂದರೆ ಆಗಬಾರ್ದು, ಸಂತೋಷವಾಗಿ ಹಬ್ಬ ನಡಿಬೇಕು, ಎಲ್ಲರೂ ಫುಲ್ ಎಂಜಾಯ್ ಆಗಿರಬೇಕು. ಕರೆಕ್ಟ್ ಅಲ್ಲ ಸರ್?